ಹಲೋ, ಎಲ್ಲಿದ್ದಪ್ಪಿ?
ಹಲೋ, ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಿದ್ದೀನಿ.
ಹಾಂ.
ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಿದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು, ಸೆಕ್ಸ್ ವಿಡಿಯೋಸ್ ಒಂದೆರಡು.
ಆ.
ಯಾವ್ದಾದ್ರು ವಿಡಿಯೋಸ್ ಕಳಿಸ.
ಯಾವುದು?
ಕಳಿಸು, ಮಾಮೂಲಿ ಕಳಿಸ್ತಿದ್ದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಆಡಿಯೋ ಒಂದನ್ನ ಕೇಳಿಸ್ಕೊಂಡ್ರೆ, ಆ ಆಡಿಯೋದಲ್ಲಿ ಒಂದು ಕಡೆ ಮಾತನಾಡಿರುವಂತಹ ವ್ಯಕ್ತಿ ತುಮಕೂರಿನ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹಂಗರ್ನಹಳ್ಳಿ ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ bala manjunatha swamiji. ಇಂಥವರಿಗೆ ಸ್ವಾಮೀಜಿ ಅಂತ ಕರೆಯೋದಿಕ್ಕೂ ಕೂಡ ಅಸಹ್ಯ ಆಗತ್ತೆ, ಕಚ್ಚೆ ಹರುಕ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಆಡಿಯೋದಲ್ಲಿ ಮತ್ತೊಂದು ಕಡೆಯಿಂದ ಮಾತನಾಡಿರೋರು ಹದಿನಾರರಿಂದ ಹದಿನೇಳು ವರ್ಷ ವಯಸ್ಸಿನ ಬಾಲಕಿ, ಕಾಲೇಜಿಗೆ ಹೋಗ್ತಾ ಇದ್ದಂಥ ಅಪ್ರಾಪ್ತ ಹೆಣ್ಣು ಮಗಳು. ಆಕೆ ಯಾರು ಅಂದ್ರೆ ಮಠವನ್ನ ಅನುಸರಿಸ್ತಾ ಇದ್ದಂಥ ದಂಪತಿಯ ಮಗಳು, ಅಂದ್ರೆ ಮಠದ ಭಕ್ತರಾಗಿದ್ದಂಥ ದಂಪತಿಯ ಮಗಳು ಆಕೆ. ಆಕೆಯ ಜೊತೆಗೆ ಈ ಸ್ವಾಮೀಜಿ ಎಷ್ಟು ಅಸಹ್ಯವಾಗಿ ಮಾತಾಡ್ತಿದ್ದಾನೆ ಅನ್ನೋದನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಂಡ್ರಿ. ಓರ್ವ ಸ್ವಾಮೀಜಿಯಾಗಿ ಈ ರೀತಿಯಾಗಿ ಮಾತನಾಡೋದಿಕ್ಕೆ ಆತನಿಗೆ ಅದು ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಇಂಥವರೆಲ್ಲರೂ ಕೂಡ ಕಾಮ, ಮದ, ಮತ್ಸರ, ಮೋಹ ಇದೆಲ್ಲವೂ ಕೂಡ ಇದ್ರೂ ಈ ಕಾವಿ ಬಟ್ಟೆಯನ್ನ ಯಾಕೆ ಧರಿಸ್ತಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಆ ಕಾವಿ ಬಟ್ಟೆಗೆ, ಸ್ವಾಮೀಜಿ ಪರಂಪರೆಗೆ ಅದೆಲ್ಲದಕ್ಕೂ ಕೂಡ ಮರ್ಯಾದೆ ತೆಗೆಯುವಂತ ಕೆಲಸವನ್ನ ಇಂಥವ್ರು ಮಾಡ್ತಿದ್ದಾರೆ. ಇಂಥವ್ರಿಗೆ ಹೋಗಿ ಜನ ಕಾಲಿ ಮುಗಿತಾ ಇದ್ರು, ಇವರನ್ನ ದೇವರ ರೀತಿಯಲ್ಲಿ ನೋಡ್ತಾ ಇದ್ರು, ಇವರೇ ದೊಡ್ಡ ಮಹಾಪುರುಷರು, ದೇವ ಮಾನವರು ಎನ್ನುವ ರೀತಿಯಲ್ಲಿ ಜನ ನೋಡ್ತಾ ಇದ್ರು. ಆದ್ರೆ ಇಂಥವರೆಲ್ಲರೂ ಕೂಡ ಕಾವಿ ಬಟ್ಟೆ ಹಾಕೊಂಡು ಮಾಡುವಂತ ಅಸಹ್ಯದ ಕೆಲಸ ಅಂದ್ರೆ ಇಂಥದ್ದೆಲ್ಲವೂ ಕೂಡ. ಯಾಕೆ ಕಾವಿ ಬಟ್ಟೆಯನ್ನ ಹಾಕ್ತಾರೆ ಅನ್ನೋದನ್ನ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ನನಗನ್ಸುತ್ತೆ ನಾನು ಎಲ್ಲಾ ಸ್ವಾಮೀಜಿಗಳನ್ನು ದೂಷಿಸುವಂತ ಕೆಲಸವನ್ನ ಮಾಡ್ತಿಲ್ಲ. ಒಂದಷ್ಟು ಮಂದಿ ಅದ್ಭುತವಾದಂಥ ಕೆಲಸವನ್ನ ಮಾಡ್ತಿದ್ದಾರೆ, ಅದ್ಭುತವಾದಂಥ ಸ್ವಾಮೀಜಿಗಳಿದ್ದಾರೆ. ಆದ್ರೆ ಇಂಥವ್ರು ಒಂದಷ್ಟು ಜನ ಇದ್ದಾರೆ, ಮೈ ಬಗ್ಗಿಸಿ ದುಡಿಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ಕಾವಿ ಬಟ್ಟೆ ಹಾಕೊಂಡು ಜನರಿಗೆ ಮೋಸ ಮಾಡ್ತಾ ಮನಸ್ಸಿನೊಳಗಡೆ ಇಂತಹ ನೂರಾರು ಆಸೆಗಳನ್ನ ಇಟ್ಕೊಂಡು ಅದನ್ನೂ ಕೂಡ ತೀರಿಸ್ಕೊಳ್ಳುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಂತಹ ಕಳ್ಳ ಸ್ವಾಮೀಜಿ ಇದೀಗ ಅರೆಸ್ಟ್ ಆಗಿದ್ದಾನೆ. ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಈತನೇ ದೂರು ಕೊಟ್ಟಿದ್ದ, ಈತ ಕೊಟ್ಟಂತ ದೂರು ಈತನಿಗೆ ತಿರುಗು ಬಾಣ ಆಗಿದೆ. ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಂಥವ್ರ ಬಗ್ಗೆ ಯಾಕೆ ನಾವು ಮಾತಾಡಬೇಕು ಅಂದ್ರೆ, ನಾವೆಲ್ಲರನ್ನೂ ನಂಬೋದಿಕ್ಕೂ ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಲೇಬೇಕಾಗತ್ತೆ. ಕಾವಿ ಒಳಗಡೆ ಒಂದಷ್ಟು ಕಳ್ಳ ಸ್ವಾಮೀಜಿಗಳಿದ್ದಾರೆ, ಹೀಗಾಗಿ ನಾವು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಇಂಥವರಿಗೆ ಕಾಲಿಗೆ ಬಿದ್ದರೆ ನಮಗೆ ಪುಣ್ಯ ಬರೋದಿಲ್ಲ, ಅದರ ಬದಲಾಗಿ ಪಾಪ ಬರುತ್ತೆ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಈತ ಯಾರು ಅನ್ನೋದನ್ನು ಗಮನಿಸೋಣ. ಬಂಧುಗಳೇ, ಈತ ನಾನು ಆಗ್ಲೇ ಹೇಳಿದ ಹಾಗೆ ಈ ಕುಣಿಗಲ್ ತಾಲೂಕಿನ ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ. ಹೆಚ್ಚು ಕಡಿಮೆ ಮೂವತ್ತೊಂಬತ್ತರಿಂದ ನಲವತ್ತರ ವಯಸ್ಸಿನ ಆಸುಪಾಸು ಈತನಿಗೆ. ಇತ್ತೀಚೆಗಷ್ಟೇ ಮಠ ಸ್ವಲ್ಪ ಮಟ್ಟಿಗೆ ಪ್ರಖ್ಯಾತಿಯನ್ನ ಪಡೆದುಕೊಳ್ತಾ ಇತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಸಾಕಷ್ಟು ಗಣ್ಯರು ಮಠಕ್ಕೆ ಬರ್ತಾ ಇದ್ರು. ಗಣ್ಯರು ಸ್ವಇಚ್ಛೆಯಿಂದ ಬರ್ತಾ ಇರಲಿಲ್ಲ, ಅದರ ಬದಲಾಗಿ ಈತನೇ ಹೋಗಿ ಅವರನ್ನ ಆಹ್ವಾನಿಸಿ ಮತ್ತೆ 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 ಅವರನ್ನ ಕರೆದು ಅಂತಿಮವಾಗಿ ಆ ಗಣ್ಯರು ಬರ್ತಾ ಇದ್ರು. ಇತ್ತೀಚೆಗಷ್ಟೇ ದೇವೇಗೌಡರು, ಯದುವೀರ್ ದತ್ತ ಒಡೆಯರ್ ಹಾಗೆ ಬೇರೆ ಬೇರೆ ಒಂದಷ್ಟು ಗಣ್ಯರೆಲ್ಲರೂ ಕೂಡ ಆಗಮಿಸಿದ್ರು ಈ ಮಠಕ್ಕೆ. ಆ ಸಂದರ್ಭದಲ್ಲಿ ಒಂದು ಸುದ್ದಿ ಪ್ರಸಾರವಾಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಈ ವಿದ್ಯಾಚೌಡೇಶ್ವರಿ ಮಠದಲ್ಲಿ ದೇವಿಗೆ ವಜ್ರ ಖಚಿತ ಕಿರೀಟವನ್ನ ದೇವೇಗೌಡರು ಕೊಟ್ರು ಅಂತ. ಅಸಲಿಗೆ ದೇವೇಗೌಡರು ಕೊಟ್ಟಿದ್ದಲ್ಲ, ಈತನೇ ಆ ವಜ್ರ ಕಿರೀಟವನ್ನ ತಂದು ದೇವೇಗೌಡರ ಕೈಯಲ್ಲಿ ಕೊಡಿಸಿದ್ದ. ಅದಾದ ಬಳಿಕ ಈತ ಹೇಗೆ ಬಿಂಬಿಸಿದ್ದ ಅಂದ್ರೆ ದೇವೇಗೌಡರೇ ಕೊಟ್ಟರು ಎನ್ನುವ ರೀತಿಯಲ್ಲಿ ಬಿಂಬಿಸಿದ್ದ. ಯಾವ ಕಾರಣಕ್ಕಾಗಿ ಅಂದ್ರೆ ದೇವೇಗೌಡರು ಕೊಟ್ಟರು ಅಂತ ಪ್ರಚಾರ ಸಿಕ್ಕರೆ ಇನ್ನೊಂದಷ್ಟು ಗಣ್ಯರು ಬಂದು ಅದೇ ರೀತಿಯಾಗಿ ಕೊಡಬಹುದು ಅನ್ನೋದು ಈತನ ಲೆಕ್ಕಾಚಾರ ಆಗಿತ್ತು. ಆ ಮೂಲಕ ಮಠಕ್ಕೂ ಕೂಡ ಆ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಖ್ಯಾತಿ ಬಂದಿತ್ತು. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಆ ಸುದ್ದಿ ಪ್ರಸಾರ ಆಗಿತ್ತು. ಈ ಮೂಲಕ ಮಠವನ್ನ ಇನ್ನಷ್ಟು ಪ್ರಖ್ಯಾತಿ ಮಾಡಬೇಕು, ಇನ್ನಷ್ಟು ಗಣ್ಯರನ್ನ ಜನರನ್ನ ಸೆಳಿಬೇಕು ಎನ್ನುವ ಕಾರಣಕ್ಕಾಗಿ ಇಂತಹ ದೊಡ್ಡ ದೊಡ್ಡವರನ್ನ ಕಾಡಿ ಬೇಡಿ ಮಠಕ್ಕೆ ಕರ್ಕೊಂಡು ಬರುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಹೀಗಿರುವಂತ ಸಂದರ್ಭದಲ್ಲಿ ಇತ್ತೀಚೆಗೆ ಏನಾಗುತ್ತೆ ಅಂದ್ರೆ ಈ ಬಾಲಮಂಜುನಾಥ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನ ಕೊಡ್ತಾರೆ. ಎಫ್ ಐ ಆರ್ ಕೂಡ ದಾಖಲಾಗಿರುತ್ತೆ. ಆ ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ನನಗೆ ಗುಪ್ತಾಂಗದ ಚರ್ಮ ರೋಗ ಇರುತ್ತೆ ಅಂದ್ರೆ ಅರ್ಥ ಆಯ್ತಲ್ಲ ನಿಮಗೆ, ಗುಪ್ತಾಂಗದ ಚರ್ಮ ರೋಗ ಇರುತ್ತೆ ನನಗೆ. ನಾನು ಅದರ ವಿಡಿಯೋವನ್ನ ಒಂದಷ್ಟು ಡಾಕ್ಟರ್ಗೆ ಕಳಿಸ್ಕೊಟ್ಟಿದ್ದೆ. ಡಾಕ್ಟರ್ ಕೂಡ ನನಗೆ ವಿಡಿಯೋ ಕಾಲ್ ಮಾಡಿದ್ರು. ಆ ವಿಡಿಯೋ ಕಾಲ್ ಮಾಡಿದ ಸಂದರ್ಭದಲ್ಲಿ ಅಥವಾ ನಾನು ವಿಡಿಯೋ ಕಳಿಸಿದಾಗ ಆ ಎಲ್ಲ ವಿಡಿಯೋವನ್ನ ಇಟ್ಕೊಂಡು ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸಿ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಈತ ದೂರು ಕೊಟ್ಟಿದ್ದ. ತನ್ನ ಸಹಚರ ಆಗಿರುವಂತ ಅಥವಾ ಆಪ್ತ ಸಹಾಯಕ ಆಗಿರುವಂತ ಅಭಿಷೇಕ್ ಮತ್ತೆ ತಂಡದ ವಿರುದ್ಧ ಈತ ದೂರನ್ನ ಕೊಟ್ಟಿದ್ದ. ಪೊಲೀಸರು ತಕ್ಷಣವೇ ಕಾರ್ಯಪ್ರವೃತ್ತರಾಗ್ತಾರೆ. ಈ ಅಭಿಷೇಕ್ ಮತ್ತೊಂದು ಆರು ಜನ ಅವರೆಲ್ಲರನ್ನು ಕೂಡ ಬಂಧಿಸಿ ವಿಚಾರಣೆ ನಡೆಸಿದಾಗ ಈ ಸ್ವಾಮೀಜಿಯ ಕಳ್ಳಾಟ ಬಯಲಾಗುತ್ತೆ. ಯಾಕೆ ಸ್ವಾಮೀಜಿ ಈ ರೀತಿಯಾಗಿ ದೂರನ್ನ ಕೊಟ್ಟಿದ್ದ ಅಂದ್ರೆ ತನ್ನನ್ನು ತಾನು ಸೇಫ್ ಗಾರ್ಡ್ ಮಾಡಿಕೊಳ್ಳುವಂತ ಉದ್ದೇಶದಿಂದ. ಅಪ್ಪಿ ತಪ್ಪಿ ತನ್ನ ಒಂದಷ್ಟು ವಿಡಿಯೋಗಳು ವೈರಲ್ ಆದ್ರೆ ಈ ರೀತಿಯಾಗಿ ಬಿಂಬಿಸಬೇಕು ಎನ್ನುವಂತ ಕಾರಣಕ್ಕಾಗಿ. ಅಸಲಿ ವಿಚಾರ ಏನಪ್ಪಾ ಅಂದ್ರೆ ಈತನೇ ತನ್ನ ಒಂದಷ್ಟು ಅಂತಹ ಖಾಸಗಿ ವಿಡಿಯೋವನ್ನ ಮಾಡಿಕೊಂಡು ಅದನ್ನ ಓರ್ವ ಹೆಣ್ಮಗಳಿಗೆ ಕಳಿಸುವಂತ ಕೆಲಸವನ್ನ ಮಾಡಿದ್ದ. ನಾನೇ ಮೊದಲು ದೂರು ಕೊಟ್ರೆ ನಾನು ಬಚಾವಾಗಬಹುದು ಎನ್ನುವ ಕಾರಣಕ್ಕಾಗಿ ಸ್ವಾಮೀಜಿ ಇಂಥದೊಂದು ಕಳ್ಳಾಟವನ್ನ ಮಾಡಿದ್ದ. ಆದರೆ ತುಮಕೂರಿನ ದಕ್ಷ ಪೊಲೀಸ್ ಅಧಿಕಾರಿಗಳು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅದರ ಬದಲಾಗಿ ಅಸಲಿ ವಿಚಾರ ಏನು ಅಂತ ತಿಳ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಗೊತ್ತಾದಂತ ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಮಠವನ್ನ ಅನುಸರಿಸ್ತಿದ್ದಂತ ದಂಪತಿಯ ಓರ್ವ ಹೆಣ್ಣು ಮಗಳು, ಆಕೆಗೆ ಹದಿನಾಲ್ಕು ವರ್ಷ ಇದ್ದಾಗಿನಿಂದಲೂ ಕೂಡ ಈ ಸ್ವಾಮೀಜಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ತಾ ಇದ್ದ. ಲೈಂಗಿಕವಾಗಿ ಆಕೆಯನ್ನ ಬಳಸಿಕೊಳ್ಳುವಂತ ಕೆಲಸವನ್ನ ಈ ಕಳ್ಳ ಸ್ವಾಮೀಜಿ ಮಾಡ್ತಾ ಇದ್ದ ನಿರಂತರವಾಗಿ. ಆಕೆಗೀಗ ಹದಿನೇಳು ವರ್ಷ ವಯಸ್ಸು, ಹದಿನಾಲ್ಕನೇ ವಯಸ್ಸಿನಿಂದ ಹದಿನೇಳನೇ ವಯಸ್ಸಿನವರೆಗೂ ಕೂಡ ಆಕೆಯನ್ನು ಬಳಸಿಕೊಂಡಿದ್ದ. ಆಕೆಗೆ ಚಿಕ್ಕ ವಯಸ್ಸು, ಆಕೆಗೆ ಏನು ಎತ್ತ ಅಂತ ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ಈ ಸ್ವಾಮೀಜಿ ಆಕೆಯ ಮನಸ್ಸಿನಲ್ಲಿ ಒಂದಷ್ಟು ಬೇಡದ ಆಲೋಚನೆಗಳನ್ನ ಹುಟ್ಟುಹಾಕಿ ಆಕೆಯಲ್ಲೂ ಕೂಡ ಬೇರೆ ಬೇರೆ ರೀತಿಯಂತ ಮನಸ್ಥಿತಿಯನ್ನ ಬೆಳೆಸಿ, ಆಕೆಯ ತಲೆ ಕೆಡಿಸಿ, ತನ್ನ ಮೋಹದ ಪಾಶಕ್ಕೆ ಸಿಲುಕಿಸಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಈತ ಬಳಸ್ಕೊಳ್ತಾ ಇದ್ದ. ಜೊತೆಗೆ ಆಕೆಗೊಂದಷ್ಟು ತನ್ನ ಖಾಸಗಿ ವಿಡಿಯೋವನ್ನು ಕೂಡ ಕಳಿಸ್ಬಿಟ್ಟಿದ್ದ. ಆ ವಿಡಿಯೋ ಒಂದಷ್ಟು ಜನರಿಗೂ ಕೂಡ ಶೇರ್ ಆಗಿತ್ತು, ಒಂದಷ್ಟು ಜನರಿಗೆ ತಲುಪಿತ್ತು. ಆಗ ಈತನಿಗೆ ಆತಂಕ ಶುರುವಾಗಿತ್ತು. ಆ ವಿಡಿಯೋ ವೈರಲ್ ಆಗ್ಬಿಟ್ರೆ ನನಗೇನಾದ್ರೂ ಎಡವಟ್ಟಾಗುತ್ತೆ ಅಂತ ದೂರು ಕೊಟ್ಟಿದ್ದ. ಆದ್ರೆ ಈತ ಕೊಟ್ಟಂತ ದೂರೇ ಇದೀಗ ಈತನಿಗೆ ತಿರುಗುಬಾಣ ಆಗಿದೆ. ಇಷ್ಟೆಲ್ಲ ವಿಚಾರ ಗೊತ್ತಾಗ್ತಿದ್ದ ಹಾಗೆ, ಅಂದ್ರೆ ಅಪ್ರಾಪ್ತಿಯನ್ನ ಈತ ಬಳಸಿಕೊಂಡ ಅಥವಾ ಅಪ್ರಾಪ್ತಿಗೆ ಈ ರೀತಿಯಾಗಿ ಕಿರುಕುಳ ಕೊಡ್ತಿದ್ದ ಎನ್ನುವಂಥ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಪೊಲೀಸರು ಈತನನ್ನ ಹಿಂದೆ ಮುಂದೆ ನೋಡದೆ ಅರೆಸ್ಟ್ ಮಾಡಿ ಇದೀಗ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಪೊಲೀಸರ ವಿಚಾರಣೆಯು ಕೂಡ ಮುಂದುವರಿತಾ ಇದೆ. ಈಗ ಮೂಡ್ತಿರುವಂತ ಅನುಮಾನ ಅಂದ್ರೆ ಕೇವಲ ಆ ಬಾಲಕಿಗೆ ಮಾತ್ರ ಅಲ್ಲ, ಇನ್ನು ಮಠದಲ್ಲಿ ಇದ್ದಂತ ಬೇರೆ ಅಪ್ರಾಪ್ತ ಬಾಲಕಿಯರಿಗೂ ಕೂಡ ಈತ ಹಿಂಸೆ ಕೊಟ್ಟಿದ್ದಾನೆ ಅಥವಾ ಅವ್ರನ್ನ ಬಳಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ದಾನೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಪೊಲೀಸರು ತೀವ್ರವಾದಂತ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಮಾಧ್ಯಮದವರು ಆತನನ್ನ ಪ್ರಶ್ನೆ ಮಾಡಿದ್ರು, ಸ್ವಾಮೀಜಿ ಹೀಗಾಗಿದೆಯಲ್ಲ ಏನಂತೀರಿ ಅಂತ. ಆತ ಏನ್ ಹೇಳ್ದ ಗೊತ್ತಾ? ಧರ್ಮ ರಕ್ಷಣೆಯನ್ನ ಮಾಡುವಂತಹ ನಮ್ಮಂಥವರಿಗೆ ಇಂಥದ್ದೆಲ್ಲವೂ ಕೂಡ ಎದುರಾಗ್ತಿರುತ್ತೆ, ನಾವಿದನ್ನ ಫೇಸ್ ಮಾಡಬೇಕು ಅಂತ. ನಾಚಿಕೆ ಆಗ್ಬೇಕು ಇಂಥವ್ರಿಗೆ ಎಲ್ರಿಗೂ ಕೂಡ. ಧರ್ಮದ ಹೆಸರನ್ನ ಹೇಳ್ಕೊಂಡು ಧರ್ಮ ರಕ್ಷಣೆಯ ನೆಪವನ್ನ ಒಡ್ಡಿ ತಮ್ಮ ಕಾಮತೃಷೆ, ತಮ್ಮ ತೇವಲು, ತಮ್ಮ ಚಟವನ್ನ ತೀರಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಕೊನೆಗೆ ತಮಗೊಂದು ಶೀಲ್ಡ್ ಅನ್ನ ಹಾಕೊಳ್ಳೋದು ಅಥವಾ ಸೇಫ್ ಗಾರ್ಡ್ ಅನ್ನ ಹಾಕೊಳ್ಳೋದು, ನಾವು ಧರ್ಮ ರಕ್ಷಣೆ, ನಾವು ಹಿಂದೂ ಧರ್ಮ, ಅದು ಇದು ಅಂತ ಹೇಳಿ. ಇಂಥವ್ರು ಕೇವಲ ಈ ಒಂದು ಧರ್ಮದಲ್ಲಿ ಅಂತಲ್ಲ, ಪ್ರತಿ ಧರ್ಮದಲ್ಲೂ ಕೂಡ ಇಂಥವ್ರು ಇದ್ದೇ ಇದ್ದಾರೆ. ಜನ ಅಂಥವ್ರನ್ನ ಗುರುತಿಸ್ಬೇಕಷ್ಟೇ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಬಂಧುಗಳೇ, ಸ್ವಾಮೀಜಿಗಳಿಗೂ ಹಾಗೆ ಸಾಮಾನ್ಯ ಜನರಿಗೂ ವ್ಯತ್ಯಾಸ ಏನ್ ಗೊತ್ತಾ? ಸಾಮಾನ್ಯ ಜನರು ಇಂಥ ತಪ್ಪನ್ನ ಮಾಡಿದಾಗ ಅದು ತಪ್ಪೇ, ಆದ್ರೆ ಸಾಮಾನ್ಯ ಜನರು ಇಂಥ ತಪ್ಪೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಯಾಕಂದ್ರೆ ಅವರಿಗೆ ಬೇರೆ ಬೇರೆ ಈ ಕೋಪ, ಮದ, ಮತ್ಸರ, ಕಾಮ ಇದನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಈ ಸ್ವಾಮೀಜಿಗಳು ಅಂದ್ರೆ ಯಾರು? ಈ ಕಾಮ, ಕ್ರೋಧ, ಮದ, ಮತ್ಸರ, ಇನ್ನೊಂದಷ್ಟು ಆಸೆ ಅದೆಲ್ಲವನ್ನು ಕೂಡ ನಿಗ್ರಹಿಸಿಕೊಂಡು ಮೇಲು ಸ್ಥಾನದಲ್ಲಿ ಇರುವಂಥವರೇ ಸ್ವಾಮೀಜಿಗಳು ಅಂತ. ಸಾಮಾನ್ಯ ಜನರಿಗೆ ಅದನ್ನು ನಿಗ್ರಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ವಲ್ಲ, ಈ ಸ್ವಾಮೀಜಿಗಳು ಅದನ್ನು ನಿಗ್ರಹಿಸ್ಕೊಳ್ತಾರೆ ಎನ್ನುವ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅವರ ಕಾಲಿಗೆ ಬೀಳ್ತೀವಿ, ಅವ್ರನ್ನ ದೇವರ ರೂಪದಲ್ಲಿ ನೋಡ್ತೀವಿ. ನಮಗಿಂತ ಅವರು ಸ್ವಲ್ಪ ಮೇಲು ಸ್ಥಾನದಲ್ಲಿದ್ದಾರೆ ಅಥವಾ ನಮಗಿಂತ ಶ್ರೇಷ್ಠರು ಎನ್ನುವ ರೀತಿಯಲ್ಲಿ ನಾವು ಅವ್ರನ್ನ ಪೂಜಿಸ್ತೀವಿ. ಆದ್ರೆ ಇಂಥವರೇ ಈ ರೀತಿಯಾಗಿ ಆ ಆಸೆಯನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗದ ಇಂಥ ಕೃತ್ಯವನ್ನ ಮಾಡೋದಕ್ಕೆ ಹೋಗಿದ್ರೆ ಯಾಕೆ ಕಾವಿ ಬಟ್ಟೆ ಧರಿಸ್ಬೇಕು? ಅಂತಹ ಆಸೆ, ಇನ್ನೊಂದು ತೇವಲು ಚಟ ಇದ್ರೆ ಮದುವೆ ಆಗ್ಲಿ, ಅಥವಾ ಕಾವಿ ಬಟ್ಟೆ ಧರಿಸದೆ ಸಾಮಾನ್ಯ ಜನರ ಜನರ ರೀತಿಯಲ್ಲಿ ಜೀವನವನ್ನ ಸಾಗಿಸ್ಲಿ. ಆದ್ರೆ ಇಂಥವ್ರು ಯಾಕೆ ಕಾವಿ ಬಟ್ಟೆ ಧರಿಸೋದು? ಮೈ ಬಗ್ಗಿಸಿ ದುಡಿಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾವಿ ಬಟ್ಟೆ ಧರಿಸ್ಕೊಂಡು ಅಲ್ಲಿ ಹಣವನ್ನು ಮಾಡಿಕೊಂಡು ಬೇಕಾದ ಹಾಗೆ ತಮ್ಮ ತೃಷೆಯನ್ನು ತೀರಿಸ್ಕೊಂಡು ಆರಾಮಾಗಿರ್ತಾರೆ ಇಂಥವ್ರೆಲ್ಲರೂ ಕೂಡ. ನಾಚಿಕೆ ಆಗ್ಬೇಕು. ಒಂದಷ್ಟು ಅದ್ಭುತವಾದಂಥ ಸ್ವಾಮೀಜಿಗಳು ನಮ್ಮ ನಡುವೆ ಇದ್ದಾರೆ. ಕಾವಿ ಬಟ್ಟೆಯನ್ನ ಧರಿಸಿ ಅದ್ಭುತವಾದಂಥ ಕಾರ್ಯವನ್ನ ಈ ಸಮಾಜದಲ್ಲಿ ಮಾಡ್ತಿದ್ದಾರೆ. ಆದ್ರೆ ಇಂತಹ ಕೆಲವು ಸ್ವಾಮೀಜಿಗಳಿಂದ ಅವರ ಹೆಸರಿಗೂ ಕೂಡ ಕಳಂಕ, ಅವರಿಗೂ ಕೆಟ್ಟ ಹೆಸರು ಬರುತ್ತೆ. ಇತ್ತೀಚೆಗಷ್ಟೇ ಓರ್ವ ಸ್ವಾಮೀಜಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ದೊಡ್ಡ ಸ್ವಾಮೀಜಿ ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾನೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಮತ್ತೆ ಪರ್ಮನೆಂಟ್ ಆಗಿ ಜೈಲಿಗೆ ಹೋಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕವೂ ಕೂಡ ಇಂತಹ ಸಾಕಷ್ಟು ಕೇಸ್ಗಳನ್ನು ಗಮನಿಸ್ತಾ ಇದ್ವಿ. ಅದರ ಸಾಲಿಗೆ ಇದೀಗ ಮತ್ತೊಂದು ಹೊಸ ಕೇಸ್. ಬಂಧುಗಳೇ, ಆ ಕಾರಣಕ್ಕಾಗಿ ಹೇಳೋದು, ಸ್ವಾಮೀಜಿಗಳು ಕಾವಿ ಬಟ್ಟೆಯನ್ನು ಧರಿಸಿದ್ದಾರೆ ಅಂದ ತಕ್ಷಣ ಎಲ್ಲರ ಕಾಲಿಗೂ ಕೂಡ ಬೀಳೋದಕ್ಕೆ ಹೋಗಬೇಡಿ. ಇಂತಹ ಕಳ್ಳ ಸ್ವಾಮೀಜಿಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಬಂಧುಗಳೇ, ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನಿನ್ನೆ ಸಾಯಂತ್ರ ಸಮಯ ನಮಗೆ ಒಂದು ಒಂದು ಬಾಲಕಿಯಿಂದ ಕಂಪ್ಲೇಂಟ್ ಬಂದಿದೆ. ಆ ಕಂಪ್ಲೇಂಟ್ ಪ್ರಕಾರ ನಾವು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ. ಹುಲಿಯೂರುದುರ್ಗ ಲಿಮಿಟ್ಸಲ್ಲಿ ಒಂದು Vidya chowdeshwari mutt ಅಲ್ಲಿ ಇರುವಂಥ ಒಬ್ಬ ಬಾಲಮಂಜುನಾಥ ಸ್ವಾಮಿ ಮತ್ತು ಅವರ ಅಸಿಸ್ಟೆಂಟ್ ಒಬ್ಬ ಅಭಿಲಾಷ್ ಅನ್ನುವಂಥ ವ್ಯಕ್ತಿ ಮೇಲೆ ಎಫ್ ಐ ಆರ್ ಆಯಿತು. ಪೋಕ್ಸೋ ಪ್ರಕಾರ, ಪೋಕ್ಸೋ ಮತ್ತು three seventy six I P C ಮತ್ತು ಬೇರೆ ಅನ್ಯ ಸೆಕ್ಷನ್ಸ್ನಲ್ಲಿ. ಸ್ಪಾಟ್ಗೆ ನಮ್ಮ ಪೊಲೀಸರಲ್ಲಿ ಸ್ಪಾಟ್ಗೆ ಹೋಗಿ ಇಬ್ಬರನ್ನು ಅರೆಸ್ಟ್ ಮಾಡಿಕೊಂಡು ಅವ್ರ ಕೈಯಲ್ಲಿರುವ ಮೊಬೈಲ್ಸ್ ಸೀಸ್ ಮಾಡಿ ಅವ್ರನ್ನು ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಈಗ ಇವತ್ತು ಅವ್ರನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದಾದ ಮೇಲೆ ಇದು ಇನ್ವೆಸ್ಟಿಗೇಷನ್ ಮಾಡಿ ಕಾನೂನು ಪ್ರಕಾರ ಫೈನಲ್ ರಿಪೋರ್ಟ್ ಮಾಡಿ ಆದಷ್ಟು ಬೇಗ ಇದು ಲಾಜಿಕಲ್ ಕನ್ಕ್ಲೂಷನ್ ಮಾಡ್ತೀವಿ.